ಎಲ್ಲರಿಗೂ ನಮಸ್ಕಾರ. ಸ್ನೇಹಲ್ ಬೇಬಿ ಯೂಟ್ಯೂಬ್ ಚಾನಲ್ಗೆ ನಿಮಗೆ ಸ್ವಾಗತ. ನನ್ನ ಫಸ್ಟ್ ಟೈಮ್ ಅಡುಗೆ ರೆಸಿಪಿಯನ್ನು ಮಾಡ್ತಾಯಿದ್ದೆನು. ಇವಾಗ ಅಕ್ಕಿ ಹಿಟ್ಟಿನಿಂದ ಮೋದಕ ತಯಾರಿಸೋದು. ಎರಡು ಹಸಿ ತೆಂಗಿನಕಾಯಿ, ನಮ್ಮ ತೋಟದೊಳಗೆ ಇರ್ತಕ್ಕಂಥ ತೆಂಗಿನಕಾಯಿ ಹೊಡಿತಾ ಇದ್ದೆ ನಾನು. ಇವಾಗ ಹೊರಗಡೆ ಕೊಬ್ಬರಿ ತೆಗಿಬೇಕಲ್ಲ, ಎಷ್ಟು ಚೆನ್ನಾಗಿದೆ ಎಲ್ಲ ಕೊಬ್ಬರಿ, ಎಷ್ಟು ದಪ್ಪ ಮತ್ತು ಬೆಳಗ್ಗೆ. ಅದೊಂದು ಪಾತ್ರೆ ಇದೆಯಲ್ಲ ಬೋಗುಣಿಲಿ, ಅದರೊಳಗಡೆ ನೀರು ತೆಗಿತಾ ಇದ್ದೆನು. ಆ ನೀರು ಕುಡಿಯೋಕ್ಕೆ ಚೆನ್ನಾಗಿರ್ತಾವೆ. ಹಸಿ ತೆಂಗಿನಕಾಯಿ ಇದೆಯಲ್ಲ ಅದು ಕೊಬ್ಬರಿ, ಹಸಿ ಕೊಬ್ಬರಿಯಿಂದ ಇವತ್ತು ಮೋದಕ ಅಕ್ಕಿ ಹಿಟ್ಟಿನಿಂದ ಸಕ್ಕರೆಯನ್ನು ಹಾಕಿ ನಾವು ಏನು ಮಾಡೋಣ, ಮೋದಕ ತಯಾರಿಸೋಣ. ನನ್ನ ಮಗಳ ಹೆಸರು ಸ್ನೇಹಲ್ ಅಂತ. ಅಲ್ಲಿ ನಾನು ಕೂತಿದ್ದಲ್ಲ ಅವಳೇ ನನ್ನ ಮಗಳು. ಇವಾಗ ಇದನ್ನೊಂದು ಕೊಬ್ಬರಿ ಏನು ಮಾಡೋನು, ತೊಳ್ಕೊಳ್ಳೋಣ ಸ್ವಚ್ಛವಾಗಿ. ಅಂದ್ರೆ ಕೊಬ್ಬರಿ ನಾವು ಎಷ್ಟು ಸ್ವಚ್ಛ ತೊಳ್ಕೊತೀವಲ್ಲ ಅದ್ರ ಮೇಲೆ ಗಲೀಜದು ಕುಂತಿರ್ತೈತಿ. ಅಂದ್ರೆ ತೆಂಗಿನಕಾಯಿ ಸಪ್ಪೆಯಲ್ಲಿರ್ತಕ್ಕಂಥ ನೋಡಿ ನನ್ನ ಮಗಳು ಕೂಡ ಏನು ಮಾಡ್ತಾಯಿದ್ದಾಳೆ, ನನ್ನ ಜೊತೆ ಕೊಬ್ಬರಿ ತೊಳೆಯೋಕೆ ಸಹಾಯ ಮಾಡ್ತಾಯಿದ್ದಾಳೆ. ಈ ಥರ ಏನು ಮಾಡೋಣ, ಬೆಳ್ಳಗೆ ಕಾಣುತ್ತಲ್ಲ ಆ ಥರ ಸ್ವಚ್ಛಂಗಿ ಕೊಬ್ಬರಿ ತೊಳ್ಕೊಬೇಕು. ಆ ತೊಳೆದಿರ್ತಕ್ಕಂಥ ಒಂದು ನೀರೊಳಗೆ ತಣ್ಣೀರಲ್ಲಿ ಹಾಕಿ ನಾನು ತೊಳಿತಾ ಇರೋದನ್ನು ನೋಡಿ ಎಷ್ಟು ಚೆನ್ನಾಗಿದೆ, ದಪ್ಪವಾಗಿದೆ ಎಲ್ಲ ಬೆಳ್ಳಗೆ. ಅದನ್ನೆಲ್ಲನೂ ಏನು ಮಾಡೋಣ ಇವಾಗ ಈ ಪಾತ್ರೆದೊಳಗೆ ಈ ಬೋಗುಣಿ ಒಳಗೆ ಹಾಕೊಂಡು ಅದನ್ನು ತೊಳೆದಿರ್ತಕ್ಕಂಥ ಕೊಬ್ಬರಿ ನೋಡಿ ಫ್ರೆಂಡ್ಸ್. ನಾನು ಫಸ್ಟ್ ಟೈಮ್ ವಿಡಿಯೋ ಮಾಡ್ತಾ ಇರೋದು ಮೋದಕದ ಸಿಹಿಯಿಂದ ಗಣೇಶನಿಗೆ ಪ್ರಿಯವಾದ ಮೋದಕ. ಮೋದಕ ಅಂದರೆ ಯಾರಿಗೆ ಇಷ್ಟ ಇಲ್ಲ, ಎಲ್ಲರಿಗೂ ಇಷ್ಟ ಆಗುತ್ತಲ್ಲ. ನಮ್ಮ ಗಣೇಶ ಇಷ್ಟ ಆದರೆ ಮೋದಕ ಕೂಡ ಇಷ್ಟನೇ. ನನ್ನ ಫಸ್ಟ್ ರೆಸಿಪಿ ಇದೆ. ನನ್ನ ವಿಡಿಯೋ ನೀವು ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ನಾನು ಕನ್ನಡದಲ್ಲಿ ಕೂಡ ಇನ್ನು ಮುಂದೆ ವಿಡಿಯೋ ಮಾಡ್ತೀನಿ. ಹಲವಾರು ನನ್ನ ಮರಾಠಿ ರೆಸಿಪಿ ಇದ್ದಾವೆ ನನ್ನ ಚಾನಲ್ನಲ್ಲಿ. ಸ್ನೇಹಲ್ ಬೇಬಿ ಅಂತ ನನ್ನ ವಿಡಿಯೋ ಚಾನಲ್ ಹೆಸರು, ಯೂಟ್ಯೂಬ್ ಚಾನಲ್ ಹೆಸರು. ಇವಾಗ ನೋಡಿ ಇದನ್ನು ಏನು ಮಾಡೋಣ, ಕೊಬ್ಬರಿ ತೊಗೊಂಡು ಬಂದ ಈಗ ಮಿಕ್ಸಿ ಜಾರಿಗೆ ಹಾಕ್ಕೊಂಡಿದ್ದೀನಿ ನಾನು. ಈ ಥರ ರುಬ್ಕೊಂಡಿದ್ದೀನಿ, ಸಣ್ಣಗೆ ಕಟ್ ಮಾಡಿ ಇಟ್ಕೊಂಡು ಮೊದಲು ಸಣ್ಣಗೆ ಪೀಸ್ ಪೀಸ್ ಕೊಬ್ಬರಿ ಒಂದು ಪಾತ್ರೆಯಲ್ಲಿ ಹಾಕ್ಕೊಂಡು ಅದನ್ನು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಆ ಥರ ಒಂದು ಸ್ವಲ್ಪ ಭಾಳ ಸಣ್ಣ ಅಲ್ಲ, ಭಾಳ ಸ್ವಲ್ಪ ದಪ್ಪ ಅಲ್ಲ, ಮೀಡಿಯಮ್ ಇರ್ಬೇಕು ಅದು ಕೊಬ್ಬರಿ. ಭಾಳ ಸಣ್ಣ ಆತಂದ್ರೆ ಮೋದಕ ಸರಿಯಾಗಿ ಚಲೋ ಹತ್ತಂಗಿಲ್ಲ. ಈ ಥರ ನೀವು ಮಾಡ್ಕೊಳ್ಳಿ. ಎಲ್ಲನೂ ಕೊಬ್ಬರಿ ಏನು ಮಾಡ್ಕೊಂಡು ಇದೇ ರೀತಿ ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಇದಕ್ಕೆ ನಾ 2 ತೆಂಗಿನಕಾಯಿ ಹೊಡ್ಕೊಂಡ್ರೆ 2 ಗ್ಲಾಸ್ ಏನು ಮಾಡಾಕತ್ತನು ಸಕ್ಕರೆ ಹಾಕ್ಕೊಂಡನು. ನೀವು ಎಷ್ಟು ಬೇಕಾದ್ರೆ ನಿಮ್ಗೆ ರುಚಿ ಕಡಿಮೆ ಬೇಕಾಗಿತ್ತಂದ್ರೆ 1 ಗ್ಲಾಸ್ ಹಾಕೋರಿ, ಇಲ್ಲ ಅರ್ಧ ಗ್ಲಾಸ್ ಹಾಕೋರಿ, ಇಲ್ಲ ಇನ್ನೂ ನಿಮ್ಗೆ ಹೆಚ್ಚು ಬೇಕಾಗಿತ್ತಂದ್ರೆ ರುಚಿ 2.5 ಗ್ಲಾಸ್ ಹಾಕೋಬೋದು. ನಾ 2 ಗ್ಲಾಸ್ ಹಾಕೋತನು. 4 ಏಲಕ್ಕಿ ಹಾಕೊಂಡನ ಅದ್ರೊಳಗೆ. ಈಗ ಅದನ್ನು ಸಕ್ಕರೆ ಸಣ್ಣಗೆ ಮಾಡ್ಕೊಂಡು ಇದ್ರೊಳಗೆ ಏನು ಮಾಡೋನು, ಈಗ ನಮ್ಮ ಮಿಕ್ಸಿ ಜಾರಿಗೆ ರುಬ್ಕೊಂಡಿವಲ್ಲ ಕೊಬ್ಬರಿ ಒಳಗೆ ಮಿಕ್ಸ್ ಮಾಡ್ಕೊಳು. ಆ ರೀತಿ ಮಿಕ್ಸ್ ಆಗ್ಬೇಕು ಅದೆಲ್ಲ. ಇವಾಗ ಒಂದು ನಾನು ಪಾತ್ರೆ ಇಡ್ತಾನು ಗ್ಯಾಸಿನ ಮೇಲೆ ಕಾಯಕ್ಕೆ ನೀರು. ಈಗ ನಾವು ಇವಾಗ ಅಕ್ಕಿ ಹಿಟ್ಟು ಇದು ಮಾಡ್ಕೋಬೇಕಲ್ಲ, ಬೇಯಿಸ್ಕೋಬೇಕಲ್ಲ. ಈಗ 2 ಗ್ಲಾಸ್ ನೀರು ಹಾಕೋತಾನೆ. ಅಕ್ಕಿ ಹಿಟ್ಟಿನ ಸಮನಾಗಿ ನೀವು ಏನು ಮಾಡ್ಕೋರಿ, ನೀರು ಹಾಕೋಬೇಕು. ಅಂದ್ರೆ 2 ಗ್ಲಾಸ್ ಅಕ್ಕಿ ಹಿಟ್ಟಿಗೆ 2 ಗ್ಲಾಸ್ ನೀರು ತೊಗೊಂಡನ. ನೀವು 3 ಗ್ಲಾಸ್ ಹಾಕೊಂಡಿದ್ರೆ 3 ಗ್ಲಾಸ್ ಅಕ್ಕಿ ಹಿಟ್ಟು ತೊಗೊಂಡ್ರೆ 3 ಗ್ಲಾಸ್ ನೀರು ಹಾಕೋರಿ. ಇಲ್ಲ ಪಾತ್ರೆಯಿಂದ ಇಲ್ಲ ಬಟ್ಟಲಿಂದ ನೀವು ಯಾವ ಇದರಿಂದ ಯಾವ ಪಾತ್ರೆಯಿಂದ ಮಾಡ್ಕೋತೀರಿ ನೀವು ಮೆಜರ್ಮೆಂಟ್ ಹಿಟ್ಟು ತೊಗೋತೀರಿ ಅದ ಸಮನಾಗಿ ನೀರು ಹಾಕೋರಿ, ಅದು ಮೆಜರ್ಮೆಂಟ್. ಇವಾಗ 2 ಗ್ಲಾಸ್ ಅಕ್ಕಿ ಹಿಟ್ಟು ತೊಗೊಂಡು 2 ಗ್ಲಾಸ್ ನೀರು ಹಾಕೊಂಡು ಅದು ನೀರು ಕುದಿಬೇಕು ಫ್ರೆಂಡ್ಸ. ಇನ್ನು 1 ಗ್ಲಾಸ್ ಹಾಕಿನೂ ಈಗ ಇನ್ನೊಂದು ಗ್ಲಾಸ್ ತಣ್ಣೀರಿಗೆ ಹಾಕಕ್ಕೆ ಹೋಗಬೇಡಿ ಯಾವತ್ತು. ಏನಾಕೈತಿ ತಣ್ಣೀರೊಳಗೆ ಹಾಕಿದ್ರಂದ್ರೆ ಅದು ಜಿಗಟು ಬರಂಗಿಲ್ಲ. ನೀವು ಮೋದಕ ಎಲೆ ಲಟ್ಸೋ ಮುಂದಾಗ ಮೋದಕದ ಚಪಾತಿ ಥರ ಮಾಡೋ ಮುಂದಾಗ ಅದೆಲ್ಲ ಹರ್ಕೊಂಡು ಹೋಗತ್ತೆ. ಗ್ಯಾಸ ಹೈ ಫ್ಲೇಮ್ದಾಗ ಇಡ್ರಿ. ನಾ ನೀರು ಕಾಯಿಲೆ ಅವು ಕುದಿಬೇಕು. ಅವು ನೀರು ಪೂರ್ತಿ ಕುದ್ದ ಮೇಲತ್ತ ಅದಕ್ಕೆ ಅಕ್ಕಿ ಹಿಟ್ಟು ಬೆರೆಸು ನಾವು. ನಾನು ರೇಷನ್ ಅಕ್ಕಿ ಬೀಸ್ಕೊಂಡು ಬಂದೆನು, ಅದನ್ನು ನಾ ಈಗ ಅದ ಹಿಟ್ಟನ್ನು ನಾನು ಇಲ್ಲಿ ಇದು ಯೂಸ್ ಮಾಡಾಕತ್ತು. ನೀವು ಯಾವ ಅಕ್ಕಿಯಿಂದ ಬೇಕಾದರೂ. ಈಗ ನೀರು ಕುದಿಲಾಕತ್ತಾವ ಈಗ ನೋಡ್ರಿ, ಕಾಣಿಸ್ತೈತಿಲ್ಲ. ಈಗ ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಏನು ಮಾಡೋನು, ಉಪ್ಪು ಹಾಕ್ಕೊಳ್ಳೋನು. ನಿಮಗೆ ಎಷ್ಟು ಬೇಕು ಅಷ್ಟು ಹಾಕೋರಿ. ನಮಗೆ ಅಂದ್ರೆ ನಾ ಅರ್ಧ ಟೀ ಸ್ಪೂನ್ ಮಾತ್ರ ಹಾಕೋತಾ ಇದ್ದೆ. ನಿಮಗಿನ್ನೂ ಹೆಚ್ಚು ಬೇಕಾಗಿತ್ತಂದ್ರೆ ಹೆಚ್ಚು ಹಾಕ್ರಿ. ನಿಮ್ಮ ಮನೆಯಲ್ಲಿ ಉಪ್ಪು ನೀವು ಯಾವ ಥರ ತಿಂತೀರಲ್ಲ ಆ ಥರ ನೀವೇನು ಮಾಡ್ಕೋಬೇಕು, ಹಾಕ್ಕೋಬೇಕು. ನೋಡಿರಿ, ಅದು ನೀರು ಕುದ್ಲತ್ತೈತಿ. ಈಗ 2 ಗ್ಲಾಸ್ ನೀರು ಹಾಕಿನಲ್ಲ, 2 ಗ್ಲಾಸ್ನ ಅಕ್ಕಿ ಹಿಟ್ಟನ್ನು ತೊಗೋತೀನಿ. ಇದು ರೇಷನ್ ಅಕ್ಕಿದ ಇದು ಹಿಟ್ಟು ಸಣ್ಣಗೆ ಗಿರಣಿ ಒಳಗೆ ಬೀಸ್ಕೊಂಡು ಬಂದಿದ್ದೀವಿ ನಾವು. ನೀವು ಯಾವ ನಿಮ್ಮ ಮನೆಯಲ್ಲಿ ಇರ್ತಕ್ಕಂಥ ಅಕ್ಕಿಂದ ಅದ ಹಿಟ್ಟು ನೀವು ಯೂಸ್ ಮಾಡ್ಕೋಬೋದು. ಎಷ್ಟು ಬೆಳ್ಳಗೆ ಬಂದೈತಿಲ್ಲ ಅಕ್ಕಿ ಹಿಟ್ಟು ನೋಡಿರಿ, ಕಾಣಿಸ್ತೈತಿಲ್ಲ. ಯಾವಾಗಲೂ ನೀವು ಅಕ್ಕಿ ಬೀಸ್ಕೊಂಬರೋ ಮುಂದಾಗ ಬೆಳ್ಳಗಿರುವಂಥ ಅಕ್ಕಿನ ಬೀಸ್ಕೊಂಡು ಬರ್ರಿ. ಕರಿ ಅಕ್ಕಿ ಇರ್ತಾವಲ್ಲ ಅವು ಕಪ್ಪಗಿರ್ತಕ್ಕಂಥ ಬೀಸ್ಕೊಂಬರಕ್ಕೆ ಹೋಗ್ಬೇಡ್ರಿ, ಹಿಟ್ಟು ಚಲೋ ಬರೋದಿಲ್ಲ. ನೋಡಿರಿ, ಇವತ್ತು ಇದನ್ನು ಒಂದು ಗ್ಲಾಸ್ ಹಾಕ್ಕೊಂಡು ಕುದಿಲಾಕತ್ತಾವ ನೀರು. ಕುದಿಯೋ ನೀರಿಗೆ ಹಾಕೋಬೇಕು. ಈಗ ಗ್ಯಾಸ ಲೋ ಅಂದ್ರೆ ಸಣ್ಣಗೆ ಇಟ್ಕೋಬೇಕು ಈಗ ಲೋ ಫ್ಲೇಮ್ದಲ್ಲಿ. ಅಂದ್ರೆ ನೀರು ಕುದಿಲಾಕ ಸ್ಟಾರ್ಟ್ ಮಾಡ್ದಂದ್ರೆ ಸಣ್ಣ ಮಾಡಿಬಿಡ್ಬೇಕು ಅದನ್ನು, ಇಲ್ಲಾಂದ್ರೆ ಹಿಟ್ಟು ಹೊತ್ತಿ ಹೋಗ್ತೈತಿ ಅದು ಹಿಟ್ಟು. ಇವಾಗ ನಮ್ಗೆ ನೋಡಿರಿ, ಗ್ಯಾಸಿನ ಮೇಲೆ ಭಾಳ ಇಡುವಂಗಿಲ್ಲ. ಒಂದು ಸ್ವಲ್ಪ ಕುದಿತಕ್ಕಂಥ ನೀರಿಗೆ ಅದು ಇದೊಂದು ಗ್ಲಾಸ್ ಹಾಕಿ ಅದನ್ನು ಒಂದು ಸ್ವಲ್ಪ ಅಂದ್ರೆ ಒಂದು ಚಮಚ ತೊಗೊಂಡು ಎಲ್ಲನೂ ಪೂರ್ತಿ ಮಿಕ್ಸ್ ಮಾಡ್ಕೊಂಡು ಒಣ ಹಿಟ್ಟು ಎಲ್ಲಿ ಉಳ್ದದನ್ನೆಲ್ಲ ಮಿಕ್ಸ್ ಮಾಡ್ಕೊಂಡು ಕರೆಕ್ಟ್ ಆಗ್ತೈತೆ. ಅದೀಗ ಅಷ್ಟು ಬೆಂದು ಬಿಡ್ತೈತೆ ಅದು. ಬಿಸಿನೀರು ಕುದಿತಕ್ಕಂಥ ನೀರಿಗೆ ಹಾಕಿಬಿಟ್ಟು ಅಂದ್ರೆ ಜಲ್ದಿನ ಹಿಟ್ಟು ಏನಾಗ್ತೈತಿ, ಉಬ್ಕೊಂಡು ಬರ್ತೈತಿ, ಚಂದಂಗೆ ಬರ್ತೈತಿ ಜಿಗುಟ. ಆಮೇಲೆ ನೋಡಿರಿ ಎಷ್ಟು ಈಗ ಹಾಕ್ತಾನೆ ಇದನ್ನ ಒಂದು ಗ್ಲಾಸ. ಈಗ ಏನು ಮಾಡೋಣ, ಒಂದು ಚಮಚ ತೊಗೊಂಡು ನಾವು ಹಿಂಗೆ ಕೈ ಆಡ್ಸ್ಕೋಬೇಕು. ಅದನ್ನೆಲ್ಲ ಮಿಕ್ಸ್ ಗಂಟು ಇರ್ತದೆ, ಗಂಟು ಆಗ್ಬಿಡ್ಬಾರ್ದು ಅದನ್ನು. ನೋಡಿ ಆ ಥರ ಏನು ಮಾಡೋಣ, ಎಲ್ಲನೂ ಪಾತ್ರೆದೊಳಗೆ ಆ ಥರ ನೋಡಿ ಎಷ್ಟು ಚೆನ್ನಾಗಿ ಬರ್ತಾಯಿದೆಯಲ್ಲ ನಿಮಗೆ. ಈ ಥರ ಕೈ ಆಡ್ಸ್ಕೋಬೇಕು ನೀವೆಲ್ಲನೂ. ನೋಡಿ ಎಷ್ಟು ಬರೋಬ್ಬರಿ ಮೆಜರ್ಮೆಂಟ್ ಬರೋಬ್ಬರಿ ಇದೆಯಲ್ಲ, ಎಷ್ಟು ಚಂದಾಗೈತೆ ನೋಡಿರಿ ಹಿಟ್ಟು, ಎಷ್ಟು ಉಬ್ಕೊಂಡು ಬಂದೈತಿ. ಬರೋಬ್ಬರಿ ನೀರು ಹೆಚ್ಚಾಗಿಲ್ಲ, ಕಡಿಮೆನೂ ಆಗಿಲ್ಲ. ನೀವು ಯಾವ ಪಾತ್ರೆ ತೊಗೋತೀರ ಅದೇ ಪಾತ್ರೆ ಸಮನಾಗಿ ನೀವು ಅಕ್ಕಿ ಹಿಟ್ಟು ತೊಗೊಂಡ್ರೆ ಅಷ್ಟು ಅಕ್ಕಿ ನೀರು ಹಾಕೋರಿ. ನೀವು ಕುದಿರ್ತಕ್ಕಂಥ ನೀರಿಗೆ ಹಾಕಬೇಕು. ನೀವು ಮೊದಲು ನೀರು ಹಾಕ್ಬಾರ್ದು, ನೀರೊಳಗೆ ಹಾಕಬಾರ್ದು, ಕುದಿಬೇಕು ಅದು ನೀರು ಪೂರ್ತಿ. ಇವಾಗ ಏನು ಮಾಡೋನು, ಈಗೆಲ್ಲ ಅದಕ್ಕೆ ಆಗೈತಿ ಮಿಕ್ಸ್ ಮಾಡ್ಕೊಂಡು ಈಗ 5 ನಿಮಿಷ ಅದ್ರ ಮೇಲೆ ಒಂದು ಪ್ಲೇಟ್ ಮುಚ್ಚಿ ಗ್ಯಾಸ್ ಆರಿಸ್ಬಿಡ್ಬೇಕು. ಈಗ ಒಂದು ಪ್ಲೇಟ್ ತೊಗೋತನ ಅದ್ರ ಮೇಲೆ ಮುಚ್ಚಾಕ. ನೋಡಿ ಒಂದು ಪ್ಲೇಟ್ ತೊಗೊಂಡು ಏನು ಮಾಡೋನು, ಅದ್ರ ಮೇಲೆ ಮುಚ್ಚಿ ಗ್ಯಾಸ್ ಬಂದ್ ಮಾಡಿಬಿಡ್ಬೇಕು. ಈಗ ಅದು 5 ನಿಮಿಷ ಏನು ಮಾಡಬೇಕು, ಉಮ್ಮಗಾಯ್ಬೇಕು ಅದು. ಅಂದ್ರೆ 5 ನಿಮಿಷ ಪೂರ್ತಿ ರೆಸ್ಟ್ ಬಿಡ್ಬೇಕು ಅದಕ್ಕೆ. ಈಗ ಗ್ಯಾಸ ಬಂದ್ ಮಾಡಿಬಿಡ್ಬೇಕು. ಹಾಂ, ಗ್ಯಾಸ್ ಬಂದ್ ಮಾಡಿ ಇನ್ನು ಇವಾಗ ಕಾಣಿಸ್ತೈತಿಲ್ಲ ನಿಮಗೆ. 5 ನಿಮಿಷ ಆಗಲಿ ಅದು. ನೋಡಿರಿ 5 ನಿಮಿಷ ಆಗೈತಿ. ಈಗ ತೆರೆದನು ಹಿಟ್ಟು ಏನಾಗೈತಿ, ಚೆನ್ನಾಗಿ ಬೆಂದೈತಿ, ಎಷ್ಟು ಉಬ್ಕೊಂಡು ಬಂದೈತಿಲ್ಲ 2 ಗ್ಲಾಸ್ ಹಿಟ್ಟು. ನೋಡಿ ಇದನ್ನು ಏನು ಮಾಡೋಣ ಅಂದ್ರೆ ಇದನ್ನು ತೆಗೆದು ಒಂದು ಇದಕ್ಕೆ ಹಾಕೋಣ, ಪರಾತಿಗೆ ಹಾಕೊಳಕತ್ತನ. ನಿಮ್ದು ಏನು ಬುಟ್ಟಿ ತೊಗೋರಿ, ಇಲ್ಲ ಒಂದು ದೊಡ್ಡ ತಾಟ್ ತೊಗೋರಿ. ನಿಮ್ಮ ಮನೇಲಿ ಇರ್ತಕ್ಕಂಥದ್ದು ಯಾವ್ದು ದೊಡ್ಡದು ಏನಾದರೂ ಒಂದು ದೊಡ್ಡದು ತೊಗೋಬೇಕು ಅಷ್ಟೆ. ಅಂದ್ರೆ ಅದು ಕೈ ನಾದ್ಕೊಳಕಂದ್ರೆ ಪೂರ್ತಿ ಮಿಕ್ಸ್ ಮಾಡ್ಕೊಳಕಂದ್ರೆ ಚಂದಂಗೆ ಹದವಾಗಿ ನಾವು ಏನು ಮಾಡ್ಕೋಬೇಕು, ಅದನ್ನೆಲ್ಲ ಅಕ್ಕಿ ಹಿಟ್ಟು ನಾದಬೇಕು ಕೈಯಿಂದ. ಯಾವಾಗಲಾದ್ರೂ ನೀವು ಕೈಯಿಂದಲೇ ನಾದ್ಕೋತ ಬರ್ರಿ ಹಿಟ್ಟು, ಚಮಚದಲ್ಲಿ ಅದು ನಾದಕ್ಕೆ ಹೋಗಬೇಡ್ರಿ, ಅದು ಅಷ್ಟೊಂದು ಹದವಾಗಿ ಬರೋಂಗಿಲ್ಲ. ಇದ್ರೊಳಗೆ ಏನು ಮಾಡೋಣ, ಇದು ಬೋಗುನ್ಯಾಗ ಇರ್ತಕ್ಕಂಥ ಹಿಟ್ಟು ಎಲ್ಲ ತಕೊಂಡು ಅದ್ರೊಳಗೆ ಹಾಕ್ಕೊಂಡು ಈಗ ಹಾಕ್ಕೊಂಡು ನೋಡ್ರಿ ನಾ. ಈಗ ಏನು ಮಾಡ್ತಾನೆ, ಎಷ್ಟು ಗಟ್ಟಿ ಎಷ್ಟು ಚಂದ ಅಷ್ಟು ಒಣದು ಉಳ್ದಿಲ್ಲ ಏನಿಲ್ಲ, ಎಲ್ಲ ಬೆಂದೈತೆ ಅಕ್ಕಿ ಹಿಟ್ಟು. ಒಂದು ಸ್ವಲ್ಪ ಕೈ ಸುಡ್ತಿರ್ತೈತಿ, ನೋಡ್ಕೊಂಡು ನಾದ್ಕೋರಿ. ಒಂದು ಸ್ವಲ್ಪ ಕೈಗೆಲ್ಲ ತಣ್ಣೀರು ಒಂದು ಸ್ವಲ್ಪ ತಣ್ಣೀರು ಹಚ್ಕೋರಿ, ಭಾಳ ತಣ್ಣೀರು ಹಾಕಕ್ಕೆ ಹೋಗ್ಬೇಡ್ರಿ ಹಿಟ್ಟೆಲ್ಲ, ಇಲ್ಲಿಕಂದ್ರೆ ಕಪ್ಪಗೆ ಆಕೈತಿ ಅದು. ಆಮೇಲೆ ನೀವು ತಣ್ಣೀರು ಹೆಚ್ಚು ಅದ್ರೊಳಗೆ ಹಾಕ್ಕೊಳಕ್ಕೆ ಹೋಗ್ಬೇಡ್ರಿ, ಕೈ ಸುಡ್ತೈತಿ. ಒಂದು ಸ್ವಲ್ಪ ಆರಿಸಿ, ಭಾಳ ಆರ್ಸೋಕ್ಕೂ ಹೋಗ್ಬಾರ್ದು ಅದನ್ನು. ಹೆಚ್ಚು ಆರ್ತಂದ್ರೆ ಏನು ಮಾಡ್ತೈತಿ ಅದು, ಆಮೇಲೆ ಅದ್ರದ್ದು ಇದು ಮೋದಕ ಮಾಡೋ ಹೊತ್ನ್ಯಾಗ ಚಪಾತಿ ಥರ ಲಟ್ಸೋ ಹೊತ್ನ್ಯಾಗ ಚಂದ ಬರೋದಿಲ್ಲ, ಸಿಳ್ಳಾಕ ಶುರು ಮಾಡ್ತೈತಿ ಅದು. ಹಾಂ, ಈಗ ಹಿಟ್ಟು ನೋಡಿ ಎಷ್ಟು ಗಟ್ಟಿ ಎಷ್ಟು ಚಂದ ಆಗೈತೆ ನನ್ನ ಕೈಗೆ. ಇದೇ ರೀತಿ ಎಲ್ಲ ಹಿಟ್ಟು ನೋಡಿ ಒಂದು ಸ್ವಲ್ಪ ನಾ ಬಟ್ಟಿಂದ ಒತ್ತಿ ತೋರ್ಸಾಕತ್ತ ನೀವು ಒಂದು ಸ್ವಲ್ಪ ರೇ ಹತ್ಕೋತೈತಿ. ಇಲ್ಲಿ ಎಷ್ಟು ಗಟ್ಟಿಗೈತಿಲ್ಲ, ಎಷ್ಟು ಚಂದ ಬಂದೈತೆ, ಜಿಗುಟ್ನು ಅಷ್ಟೇ ಐತಿ, ಎಷ್ಟು ಚಂದ ಬೆಳ್ಳಗೆ ಪೂರ್ತಿ ಬೆಂದೈತೆ ಅದು ಹಿಟ್ಟು. ಹಿಟ್ಟು ಬೆಂದಿತ್ತಂದ್ರೆ ಕೈಯಾಗ ಜಿಗಿ ಇರ್ತೈತಿ, ನಾದು ಮುಂದಾಗ ಒಂದು ನಮ್ಗೆ ಗೊತ್ತಾಕೈತಿ ಅದು ಎಷ್ಟು ಚಂದ ಬಂದೈತಿ ಅನ್ನೋದು. ನೋಡಿರಿ ನಿಮ್ಗೆ ಗೊತ್ತೈತಿಲ್ಲ. ಈ ರೀತಿ ನಾ ಈಗೇನು ಮಾಡೋಣ, ಎಲ್ಲ ಹಿಟ್ಟು ನಾದ್ಕೊಂಡನು ಗಟ್ಟಿಂಗೆ ನೋಡಿರಿ ಇಲ್ಲಿ ಕೈಗೆ ಹತ್ತೈತಿ ಒಂದು ಸ್ವಲ್ಪ ರೀ, ಏನೂ ಇಲ್ಲಲ್ಲ. ಇದನ್ನು 5 ನಿಮಿಷ ತಾಟು ಮುಚ್ಚಿ ಏನು ಮಾಡೋಣ, ಒಂದು ಸ್ವಲ್ಪ ಬಿಡುನು ರೆಸ್ಟ್ ಮಾಡಕ್ಕೆ. ಅದನ್ನು 5 ನಿಮಿಷ ಆಗಲಿ, ಅದು ತಾಟು ಮುಚ್ಚಿ 5 ನಿಮಿಷ ತನಕ ಬಿಡುನು. ನೋಡಿ ನಾ ಈಗ 5 ನಿಮಿಷ ಆದ್ಮೇಲೆ ತೆಗೆದನು ಎಷ್ಟು ಚಂದ ಉಬ್ಕೊಂಡು ಬಂದೈತಿಲ್ಲ ಹಿಟ್ಟು. 2 ಗ್ಲಾಸ್ ಹಿಟ್ಟು ಎಷ್ಟಾಗೈತಿ ನೋಡಿರಿ, ನಿಮ್ಗೆ ಗೊತ್ತಾಕೈತಿ. ಆ ಕಡೆ ಕೊಬ್ಬರಿ ಸಕ್ಕರೆ ಏಲಕ್ಕಿ ಹಾಕಿ ಅದು ಕೂಡ ರೆಡಿ ಆಗೈತಿ. ಈ ಕಡೆ ನೀರು ಕಾಯ್ಸಕ್ಕೆ ಇಟ್ಟನ ಒಂದು ಪಾತ್ರೆದೊಳಗೆ ನೀರು ಕುದಿಲಾಕತ್ತಾವ. ಅದ್ರ ಮೇಲೆ ನೋಡಿ ಹಿಟ್ಟು ಅದನ್ನು ತೊಗೊಂಡು ಇನ್ನೊಮ್ಮೆ ನೀವು ಏನು ಮಾಡ್ಬೇಕು, ಚಂದಾಗಿ ನಾದ್ಕೋಬೇಕು ಅದನ್ನು. ನೋಡಿರಿ ಎಷ್ಟು ಜಿಗಟಾಗೈತಿ, ಎಷ್ಟು ಚಂದ ಬಂದೈತಿ ನೋಡಿರಿ, ನಿಮ್ಗೆ ಗೊತ್ತಾಕೈತಿಲ್ಲ. ಒಂದು ಸ್ವಲ್ಪ ಕೈಗೆ ಅಂಟ್ಕೊಳಂಗಿಲ್ಲ, ಪಟ್ಕೊಂಟಂಗಿಲ್ಲ. ಅಷ್ಟೆಷ್ಟು ಉಂಡೆ ನಿಮ್ಗೆ ಎಷ್ಟು ದಪ್ಪ ಬೇಕಲ್ಲ ಮೋದಕ, ನಿಮ್ಗೆ ಎಷ್ಟು ದಪ್ಪ ದೊಡ್ಡ ಬೇಕಾದ್ರೆ ಅಷ್ಟು ದೊಡ್ಡದು ಹಿಟ್ಟು ತೊಗೋರಿ, ಸಣ್ಣ ಬೇಕಾಗಿತ್ತಂದ್ರೆ ಸಣ್ಣ ಹಿಟ್ಟು ತೊಗೋರಿ. ಈ ರೀತಿ ಮಾಡ್ಕೋರಿ. ಅದನ್ನು ಉಳ್ಳಿ ಮಾಡ್ಕೋಬೇಕು, ಗೋಲಾಕಾರವಾಗಿ ಮಾಡಿ ಅದನ್ನ ಸ್ವಲ್ಪ ಸಣ್ಣ ಸಣ್ಣ ಕರ್ಚಿಕಾಯಿ ಮಾಡ್ತಿರಲ್ಲ ನೀವು ಯಾವಾಗಾರಿ ಪಂಚಮಿ ಒಳಗೆ ಅದು ಕರಂಜಿ, ಅದೇ ರೀತಿ ಇದನ್ನು ಕೂಡ ಒಂದು ಸ್ವಲ್ಪ ಕರ್ಚಿಕಾಯಿಕಿಂತನೂ ಇದು ಒಂದು ಸ್ವಲ್ಪ ಹೆಚ್ಚು ದಪ್ಪ ಮಾಡ್ಬೇಕಾಕೈತಿ. ಈ ರೀತಿ ಗೋಲು ಅಂದ್ರೆ ರೌಂಡ್ ಲಟ್ಟಿಸ್ಕೋಬೇಕ್ರಿ ಮೋದಕ ಚಂದ ಆಕಾವು ರೌಂಡ್. ಕರ್ಚಿಕಾಯಿಗೆ ನೀವು ಉದ್ದು ಲಟ್ಟಿಸ್ಕೋಬೋದು, ನೀವು ರೌಂಡ್ ಲಟ್ಸೋ. ಆದ್ರೆ ಇದನ್ನ ಏನು ಮಾಡೋಣ, ನಾವು ರೌಂಡ್ ಲಟ್ಟಿಸ್ಕೊಳು. ಅಕ್ಕಿ ಹಿಟ್ಟು ನೋಡ್ರಿ, ಅಕ್ಕಿ ಹಿಟ್ಟಿನ ಗತಿ ಅನ್ನಿಸ್ತೈತೇನು ಇದು ನಿಮ್ಗೆ? ಮೈದಾ ಹಿಟ್ಟಿನ ಥರಾನ ಎಷ್ಟು ಜಿಗುಟಾಗೈತಲ್ಲ. ಹಾಂ, ಅಷ್ಟು ಮೆಜರ್ಮೆಂಟ್ ಕರೆಕ್ಟ್ ಆಗಿದೆ. ಇವಾಗ ಉಂಡೆ ಮಾಡ್ಕೊಂಡು ಅದನ್ನು ಕೊಬ್ಬರಿದು ಉಂಡೆ ಮಾಡ್ಕೊಂಡು ಹಾಕ್ರಿ, ಅಂದ್ರೆ ಸೈಡ್ಗೆ ಅದು ಬರಂಗಿಲ್ಲ ನೀವು ಮೋದಕ ಮಾಡೋ ಮಡ್ಸೋ ಹೊತ್ನ್ಯಾಗ. ಹಂಗೆ ಹಾಕ್ರಿ ಅಂದ್ರೆ ಒಳಗೆ ಕುಂದ್ರಂಗಿಲ್ಲ ಅದು. ಆಮೇಲೆ ಮೋದಕ ಆ ರೀತಿ ಮಡ್ಚ್ಕೊಂಡ್ ಬರ್ಬೇಕು ನೋಡಿ. ನಾ ಕೈಲೇನ ಮಾಡಾಕತ್ತೀನಿ. ಈಗ ಸಾಚೆನೂ ಬಂದಾವೆ ಮೋದಕ ಮಾಡು, ಆದ್ರೆ ಸಾಚೆಯಲ್ಲಿ ಅಷ್ಟೊಂದು ಏನು ನನಗೆ ಸರಿ ಅನಿಸಲ್ಲ, ಅದಕ್ಕೆ ನಾ ಕೈಲೇನ ಮಾಡ್ತೇನೆ. ನೋಡಿರಿ ಎಷ್ಟು ಚಂದ ಬರಾಕ್ತಾವೆ. ಗೋಧಿ ಹಿಟ್ಟಿನ ಮೋದಕ ಮಾಡಕ್ಕೆ ಬರ್ತೈತಿ, ಅದನ್ನೂ ಒಂದು ಮುಂದಿನ ರೆಸಿಪಿದೊಳಗೆ ನಿಮ್ಗೆ ಹೇಳ್ಕೊಡ್ತೇನೆ. ಇವಾಗ ಅಕ್ಕಿ ಹಿಟ್ಟಿಂದ ಮಾಡೋನು. ನೋಡಿರಿ ಎಷ್ಟು ಚಂದ ಆಗೈತಿ, ಎಷ್ಟು ಚಂದ ಮಡ್ಚ್ಕೊಂಡ. ಇವಾಗ ಏನು ಮಾಡ್ಬೇಕು ಅಂದ್ರೆ ಪೂರ್ತಿ ಬಾಯಿ ಮುಂದಿಂದ ಐತಲ್ಲ ಅದನ್ನು ಪೂರ್ತಿ ಮುಚ್ಕೋಬೇಕು. ಅದನ್ನು ಅಂದ್ರೆ ಓಪನ್ ಬಿಡಬಾರ್ದು, ಅದನ್ನು ಅಂದ್ರೆ ತೆರೆದು ಬಿಡಬಾರ್ದು. ಇಲ್ಲಿಲ್ಲ ಅಂದ್ರೆ ಎಲ್ಲ ಕುದಿ ಹೊತ್ನ್ಯಾಗ ನೀರಾಗ ಹೋಗಿಬಿಡ್ತೈತಿ ಅದು, ಎಲ್ಲಿ ತೆರೆದಿರಬಾರ್ದು ಅದು. ಅದನ್ನು ಪ್ಯಾಕ್ ಮಾಡ್ಕೋಬೇಕು ಇವಾಗ. ನೋಡಿ ಎಷ್ಟು ಚಂದ ಮಡಿಕೆ ಎಷ್ಟು ಚಂದ ಬಿದ್ದಾವೆ ಮೋದಕದು ಗೊತ್ತಾಗುತ್ತಲ್ಲ. ಎಲ್ಲನೂ ಏನು ಮಾಡ್ಕೊಂಡು ಬರೋನು, ಹಿಂಗೆ ಮೋದಕ ತಯಾರಿಸ್ಕೊಂಬರೋನು. ಈಗ ಒಂದು ನಾ ಚಾನ್ಗಿ ತೊಳಕತ್ತನು, ಆ ನೀರಿನ ಕುದಿತಕ್ಕಂಥ ನೀರಿನ ಮ್ಯಾಗ ಏನು ಮಾಡೋದು, ಆ ಚಾನ್ಗಿ ಇಡೋದು. ಆವಿ ಮೇಲೆ, ನೀರಿನ ಆವಿ ಮೇಲೆ ಏನಾಗ್ತೈತಿ ಅದು ಮೋದಕ್ಕೆಲ್ಲ ಕುದಿತಾವು. ಕೆಳಗೆ ನೋಡಿರಿ, ಅದಕ್ಕೆ ಎಣ್ಣೆ ಹಚ್ಚೋದು ಮೋದಕಿಗೆ ಅದು ಅಂಟ್ಕೊಳಂಗಿಲ್ಲ, ಅಂದ್ರೆ ಹತ್ಕೊಳಂಗಿಲ್ಲ. ನೀವು ಕುದಕ ಅಂದ್ರೆ ಮೋದಕ್ಕೆಲ್ಲ ಬೆಂದ ಮೇಲೆ ಕುದ್ದಿದ ಮೇಲೆ ಒಟ್ಟು ಸ್ವಲ್ಪ ಹತ್ಕೊಳಂಗಿಲ್ಲ, ಎಲ್ಲ ಜಲ್ದಿನೇ ಬಿಟ್ಟು ಬರ್ತಾವೆ. ಅದಕ್ಕೊಂದು ಸ್ವಲ್ಪ ಎಣ್ಣೆ ಹಚ್ಚತನ ಎಲ್ಲ ಹಾಕು ನೋಡಿರಿ, ಭಾಳ ಅಲ್ಲ, ಒಂದು ಸ್ವಲ್ಪ ತೊಗೊಂಡು ಹಚ್ಚೋದು ಕೆಳಗಡೆ. ಹಿಂಗೆ ಚಾಣಿಗೆ ನೀವು ಮನೆಯಲ್ಲಿ ಯಾವ್ದು ಸ್ಟೀಲಿಂದ ಇದ್ರೆ ಸ್ಟೀಲಿಂದ ಯೂಸ್ ಮಾಡ್ಕೋರಿ, ಇಲ್ಲ ತಂತಿದಿದ್ರೆ ತಂತಿದು ಯೂಸ್ ಮಾಡ್ಕೋರಿ. ನಮ್ದು ಇದು ಇದು ಇದೆ, ಜರ್ಮನಿದಿದೆ, ನಾನು ಅದನ್ನು ಯೂಸ್ ಮಾಡಾಕತ್ತನು ನೋಡಿರಿ. ಈ ರೀತಿ ಎಲ್ಲ ಮೋದಕಗಳನ್ನ ಏನು ಮಾಡೋನು, ಇದ್ರೊಳಗೆ ಚಾನ್ಗಿ ಒಳಗೆ ಇಡೋನು. ನೀರು ಕೆಳಗೆ ಕುದೀತಿರ್ಬೇಕು, ಹಸಿ ನೀರಿನ ಮ್ಯಾಗ ಯಾವತ್ತೂ ಇಡಾಕೆ ಹೋಗ್ಬೇಡ್ರಿ, ಇಲ್ಲಿಲ್ಲ ಅಂದ್ರೆ ಎಲ್ಲ ಒಡೆದು ಹೋಗ್ತಾವೆ ಮೋದಕ. ಕುದಿಯುವ ನೀರಿನ ಮೇಲೆ ಆವಿ ಬರ್ಬೇಕು, ಫುಲ್ ಆವಿ ಬರ್ಬೇಕು. ಈಗ ಈ ಕಡೆ ಹಸಿವು ತಯಾರು ಮಾಡಿ ಇಟ್ಕೊಂಡು ಆ ಕಡೆ ಮೋದಕನು ಒಂದು 5 ನಿಮಿಷ ಕುದಿಸೋದ್ರಿ, ಭಾಳ ಇಲ್ಲ. 5 ನಿಮಿಷ ಆದ್ಮೇಲತ್ತ ಕುದ್ದಾವ ಇಲ್ಲ ನೋಡ್ಲಾಕತ್ತೇನೆ ರೀ ನಾ. ಈಗ 5 ನಿಮಿಷ ಮುಚ್ಚಿಟ್ಟಿದ್ನ ಮ್ಯಾಗ ಒಂದು ತಾಟ ನೋಡಿರಿ, ಗೊತ್ತಾಕೈತಿಲ್ಲ ನಿಮ್ಗೆ ಕುದ್ದಿದ್ದು, ಕೈಗೆ ಅಂಟ್ಕೊಳಂಗಿಲ್ಲ ಅದು ಹಿಟ್ಟು. ಅಂದ್ರೆ ಹೀಗೆ ಬೆಂದಿತ್ತಂದ್ರೆ ಮೋದಕ ಕೈಗೆ ಅಂಟ್ಕೊಳಂಗಿಲ್ಲ ಅವು. ಬೆಂದಿರ್ಲಿಲ್ಲ ಅಂದ್ರೆ ಏನಾಕತಿ, ಕೈಗೆ ಹಸಿದು ಹಂಗೆ ಹಿಟ್ಟು ಹರ್ಕೊಂಡು ಬರ್ತೈತಿ ಅದು. ಅದು ಬೆಂದಿತ್ತಂದ್ರೆ ಅಷ್ಟು ಹರಿಯಂಗಿಲ್ಲ, ನೀವು ಎಷ್ಟು ಹಿಚ್ಕಿದ್ರು ಅಲ್ಲೇ ಹಿಂಗೆ ಕುಂದಿರ್ತೈತಿ, ಗೊತ್ತಾಕೈತ್ಲೆ. ಹಿಂಗೆ ರಬ್ಬರ್ಗತ್ಲೆ ನೋಡ್ಲಿ ಒತ್ಕನ ನೋಡಿ, ಒಳಗೆ ಹೋಗಂಗಿಲ್ಲ, ಮತ್ತೆ ಎದ್ದು ಬರ್ತೈತಿ ಅದು ಮ್ಯಾಗ. ಇವಾಗ ಏನಾಗೈತಿ ನಮ್ದು 5 ನಿಮಿಷ ಮುಚ್ಚಿ ಬಿಡ್ಬೇಕು ಅದ್ರ ಮೇಲೆ ಎಲ್ಲ ಎಣ್ಣೆ ಹೆಚ್ಚಿ ಹಾಕಿದ್ರ ಮೇಲೆ. ಆಮೇಲೆ 5 ನಿಮಿಷ ಬೆಂದೈತೆ ಅದೀಗ. ಈಗ ಏನು ಮಾಡೋನು, 5 ನಿಮಿಷ ಬಿಡ್ಬೇಕು, ಭಾಳ ಜಾಸ್ತಿನೂ ಬಿಡ, 5 ನಿಮಿಷ ಬೆಂದ ಬಿಡ್ತಾವೆ ಜಲ್ದಿ. ಆಮೇಲೆ ಈಗಾಗಲೇ ಅಕ್ಕಿ ಹಿಟ್ಟನ್ನು ನಾವೆಲ್ಲ ಇದು ಮಾಡ್ಕೊಂಡು ಬೇಯಿಸ್ಕೊಂಡು ತೊಗೊಂಡಿದ್ದೀವಿ, ಅದು ಜಲ್ದಿ ನೋಡಿ. ಅದಕ್ಕೆ ಏನು ಮಾಡೋದು, ತಣ್ಣೀರು ಹಾಕೋನು ಮ್ಯಾಗ ಒಂದು ಸ್ವಲ್ಪ, ಯಾಕಂದ್ರೆ ಜಲ್ದಿ ಬಿಡ್ತಾವೆ. ಈಗ ಒಂದು ಸ್ವಲ್ಪ ಕೆಳಗೆ ಎಲ್ಲಾದರೂ ಏನಾದರೂ ಹತ್ಕೊಂಡಿದ್ದು ಅಂದರೆ ಏನಾಕತಿ, ಒಟ್ಟು ಅದಕ್ಕೆ ಹರ್ಕೊಂಡು ಬರಂಗಿಲ್ಲ. ಹಂಗೆ ತಣ್ಣೀರು ಹಾಕಿ ಏನು ಮಾಡೋಣ, ಒಂದು ಒಂದು ತೆಗಿನು. ಎಷ್ಟು ಚಂದ ನೋಡಿರಿ, ಎಷ್ಟು ಚಂದ ಬರಾಕ್ತಾವೆ, ಒಂದು ಸ್ವಲ್ಪ ಹತ್ಕೊಂಡಿಲ್ಲ ಯಾವು. ನಿಮಗೆ ತೋರಿಸ್ತೇನೆ ನೋಡಿರಿ ಅದು ಕೆಳಗೆ ನಾ ತೆಗೆದಿಟ್ಟನಲ್ಲ, ಎಷ್ಟು ಚಂದ ಬಂದೈತಿ ಮೋದಕ ನೋಡಿರಿ, ಗೊತ್ತಾಕೈತಿಲ್ಲ ನಿಮಗೆ ನೋಡಿರಿ. ಎಲ್ಲನೂ ತೆಗೆದಿಡಾಕತ್ತನ, ಒಂದು ಹರಿದಿಲ್ಲ ನಾನು. ಅಲ್ಲಿ ಎಲ್ಲಾದ್ರೂ ಚಾನ್ಗಿಗೆ ಹತ್ಕೊಂಡಿದ್ದು ಕಾಣಿಸಾಕತ್ತಾವ ನಿಮ್ಗೆ. ಕೆಳಗಡೆ ಚಾನ್ಗಿಗೆ ಹರಿದಿದ್ದು ಅಂದ್ರೆ ಅಲ್ಲಿ ಎಲ್ಲ ಅಲ್ಲೇ ಉಳ್ಕೊಂಡಿರ್ತಾವೆ. ಈಗ ಏನು ಒಂದು ಹತ್ಕೊಂಡಿಲ್ಲ ನೋಡಿರಿ. ಹಿಂಗೆ ಈಗ ಕಣ ಹಸಿವು ಮತ್ತೆ ತಯಾರು ಮಾಡಿಟ್ಟನು ಎಲ್ಲ ಆ ಕಡೆ ಆ ಕಡೆ ಬೇಯ್ದ್ರೊಳಗೆ 5 ನಿಮಿಷ, ಈ ಕಡೆ ಒಂದು 5, ಈ ಕಡೆ ಮೋದಕ ರೆಡಿನ ಆಕಾವು ಮಾಡೋದು. ಈ ಕಡೆ ಮತ್ತೆ ಎಣ್ಣೆ ಹಚ್ಚುನು, ಹಿಂಗೆ ಇಡೋನು. ಹಿಂಗೆ ಎಲ್ಲ ಮೋದಕವನ್ನು ತಯಾರು ಮಾಡ್ಕೊಂಡು ಈಗೆಲ್ಲ ಮೋದಕನ ಏನು ಮಾಡೋಣ ತಯಾರು ಮಾಡಿ ಇದ್ರೊಳಗೆ ಒಂದು ತಾಟಿನೊಳಗೆ ಹಾಕಿನ. ಫ್ರೆಂಡ್ಸ್, ನನ್ನ ರೆಸಿಪಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ನಾನು ಇಷ್ಟೋ ತನಕ ನಾನು ವಿಡಿಯೋ ನೋಡ್ರಿ, ಎಷ್ಟು ಮೋದಕ ಚಂದಾಗ್ಯಾವ ನೋಡಿರಿ. ನನ್ನ ಕೈಯಾಗ ಹಿಡಿದು ತೋರ್ಸಾಕತ್ತ ನಿಮ್ಗೆ ಎಲ್ಲ ಹಿಂಗೆ ನಾ ಮೋದಕ ಎಷ್ಟು ಮೋದಕಗಳು ಅಕ್ಕಿ ಹಿಟ್ಟಿನು ನೋಡಿ. ನಾನು ವಿಡಿಯೋ ನೋಡಿರ್ತಕ್ಕಂಥ ಎಲ್ಲರಿಗೂ ಧನ್ಯವಾದಗಳು.